ಅಂತ 500.
ನನಗೆ ಹಾಂ, ನೀವು ಬನ್ನಿ, ನೀವು ಬನ್ನಿ ಬನ್ನಿ.
ಬರ್ತೀನಿ ಬರ್ತೀನಿ.
ನೋಡಿ, ಓ ಹೊಸ್ತಲ್ಲ, ಇಲ್ಲಿ ನೋಡು ಹೆಂಗಿದೆಯೋ.
ಮೇಡಮ್, ಇನ್ನ ಅಲ್ಲಿ ತನಕ ಹೋಗಿ ಅಷ್ಟವರೆಗೂ ಬರ್ತೀನಿ ನಾನು.
ಹಾಂ ಹಾಂ, ಓಕೆ ಓಕೆ.
ನೋಡ, ಇದು ಬೆಂಗಳೂರ, ಇದು ಅದು ಬೇನಿಚ, ಇಲ್ಲಿರೋದು ಮಲ್ಗೋಬ.
ಹಾಂ, ಯಾವುದು ಮಲ್ಗೋಬಾ?
ಇದು ಒಂದು ಮರ ಐತೆ ಇದು ಮಲ್ಗೋಬ.
ಓಕೆ, ನೀವು ಕೆಜಿಗೆ ಎಷ್ಟು ಮಾರ್ತಾ ಇದ್ದೀರಾ?
ಮೇಡಮ್, 60-70.
ಹೌದಾ, ಓಕೆ. ಬನ್ನಿ ಬನ್ನಿ, ನಾನು ನೀಲಮ್ ಇವೆಲ್ಲ ತಗೊಳ್ತೀನಿ, ಬಂಚ್ ಸಮೇತ ನೀವು ಬನ್ನಿ.
ಇದು ನೀಲಂ. ಹಾಂ ಮೇಡಮ್, ಒಂದೇ ಒಂದು 5 ನಿಮಿಷ ಅವಕಾಶ.
ಹಾಂ, ಬನ್ನಿ ಬನ್ನಿ, ಆರಾಮಾಗಿ ಬನ್ನಿ, ಕೊಟ್ಬಿಟ್ಟು ಬನ್ನಿ.
ಅವ್ರು ಕೊಟ್ಬಿಟ್ಟು ಪಾಪ, ನಾವು ನೋಡ್ತಾ ಇರ್ತೀವಿ, ಬನ್ನಿ ನಟರಾಜ.
ಹೊಸ್ತಲ್ಲ,
ನಿಮ್ಗೆ ಯಾವ್ದು ಬೇಕೋ ಕಿತ್ಕೊಳ್ರಿ, ಹಂಗಂಗೆ
ನಾನು ಇದರಲ್ಲಿ ಹಾಕ್ತೀನಿ, ಒಂದು ವಾರ ಆದಮೇಲೆ, ಒಂದು ವಾರ ಆದಮೇಲೆ ಹಾಕ್ತೀನಿ. ಇಲ್ಲಿ ಆಹಾ ಹೊಸ್ತಲ, ವೆರಿ ಗುಡ್ ವೆರಿ ಗುಡ್. ನೋಡಿ, ಇವತ್ತು ಮ್ಯಾಂಗೋ ತೋಟಕ್ಕೆ ಬಂದಿದ್ದೀನಿ. 6 ಟೈಪು ನಾನು ಇದರಲ್ಲಿ ಇಡಬೇಕು ಅಂತ ಅಂದ್ಕೊಂಡಿದ್ದೆ ತಟ್ಟೆನಲ್ಲಿ, ಆದರೆ ಏನು ಮಾಡೋದು, ಎಲ್ಲ ತಂದುಕೊಟ್ಟಿದ್ದು ಇಡೋಕ್ಕಾಗಲೇ ಇಲ್ಲ. ಆಮೇಲೆ ಬಂತು ಪೋರ್ಟರಲ್ಲಿ. ಇವಾಗ ನಾನು ಮಾವನ ತೋಟಕ್ಕೆ ಬಂದುಬಿಟ್ಟಿದ್ದೀನಿ. ಇವಾಗ ಬಂಚ್ ಬಂಚ್ ನಾನು ಏನು ಇಷ್ಟಪಟ್ಟಿದ್ದೆ ಅದನ್ನು ಬಂಚ್ ಸಮೇತ ಎಲೆ ಸಮೇತ ಕಟ್ ಮಾಡಿಕೊಂಡು ಈಗ ತಗೊಳ್ತೀನಿ. ನನಗೆ ಅಷ್ಟು ಖುಷಿ ಆಗ್ತಾಯಿದೆ ಇಲ್ಲಿ ಬಂದಿರೋದು. ಇಲ್ಲಿ ನೋಡಿ, ಇದು ಮಲ್ಗೋಬಾ, ಇದು ಇನ್ನೂ ಚಿಕ್ಕದಾಗಿದೆ ಮಲ್ಗೋಬಾ, ಬಟ್ ಶೇಪ್ಗಳು ಗೊತ್ತಾಗ್ತಾ ಇದೆ. ಇದು ಮಲ್ಗೋಬಾ ಅನ್ನೋದು, ಇದು ಶೇಪ್ ಗೊತ್ತಾಗ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಅರ್ಧ ಎಕರೆ ಇದೆಯಂತೆ. ಅರ್ಧ ಎಕರೆನಲ್ಲಿ 6 ಥರ ಇದೆ ನಮ್ಮದು ಮರ ಅಂತ ಅಂದರು. ನೋಡಿ, ಬರೀ 60 ರೂಪಾಯಿ ಕೆಜಿ ಅಂತ ಇದ್ದಾರೆ. ನೋಡಿ, ತಗೊಳ್ಬೇಕಪ್ಪ, ಎಷ್ಟಾದರೂ ಆಗಲಿ ಒಂದು 10 kg ಅಷ್ಟು ತಗೊಂಡು ಹೋಗಬೇಕು. ಎಷ್ಟು ಚೆನ್ನಾಗಿದೆ, ಇಂಥ ಲೋಕ ನನಗೆ ಬೇಕಾಗಿತ್ತು, ಈಗ ಸಿಕ್ಬಿಟ್ಟಿದೆ. ಹಾಗಾಗಿ ಇನ್ನು ಇದನ್ನು ನಾನು ಮರೆಯೋಕ್ಕೆ ಸಾಧ್ಯವೇ ಇಲ್ಲ ಬಿಡಿ. ನನಗೆ ಹೆಂಗೆ ಹೆಂಗೆ ಬೇಕು ಅನಿಸಿತ್ತೋ ಹಾಗಾಗೆ ಈಗ ಸಿಗತ್ತೆ ನನಗೆ.
ನಿಮ್ಗೆ ಯಾವ್ದು ಬೇಕೋ ಅಲ್ಲ,
ಅಲ್ಲ, ನುಗ್ಬೋದು ಒಂದು ಬರ್ತೇವೆ ಸ್ವಲ್ಪ.
ಅಲ್ಲ, ನನಗೆ ಎಲೆ ಸಮೇತ ಕೊಂಬೆ ಕೊಂಬೆ 2-3 ಕೊಂಚ ಇದ್ದಂಗೆನೆ ಕೊಂಬೆ ಸಮೇತ ಬೇಕು ಸರ್.
ಒಂದು ಕೆಲಸ ಮಾಡ್ರಿ, ಇರಿ, ದಾರಿ ಮಾಡ್ಕೊಡ್ತೀನಿ ಅಂತ.
ಬರಲಾ? ಹಾಂ,
ನಿಮ್ಗೆ ಯಾವ್ದು ಬೇಕೋ ಅದು 4-5 ಥರ ಐತೆ
ಇದೆ ಇದೆ, ಬರ್ತೀನಿ. ಅಯ್ಯೋ, ಎಷ್ಟು ಚೆನ್ನಾಗಿದೆ ಅಂದರೆ ನನಗೆ ಹೋದ ವಾರ ಬಂದ್ಬಿಟ್ಟಿದ್ರೆ ಸಖತ್ತಾಗಿರ್ತಾ ಇತ್ತು.
ಏ ಬಿಡಿ, ಅವು ಶ್ರೀಮಂತ ಆಗಿದ್ದೆ ಆವಾಗ.
ಅಲ್ಲಲ್ಲ, ಮೊನ್ನೆ ಪ್ರೋಗ್ರಾಮ್ಗೆ ಬಂದೆ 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 ಸರ್, ಒಂದು ಸಖತ್ತಾಗಿದೆ.
ಮೇಡಮ್. ಸ್ವಲ್ಪ ದೂರ ಹೋಗಿ, ದೂರ ಹೋಗಿ. ಆ ಕಡೆ ಹೋಗ್ಬೋದಲ್ಲ, ಆ ಕಡೆ ಮತ್ತೆ ಬೇಕಾಗಿದ್ರೆ ಹಾಕೊಡ್ತೀನಿ.
ಇಲ್ವಂತೆ ಅವರು.
ಆ ಕಡೆಗೆ ಹೋಗ್ಬೋದಾ? ಆ ಕಡೆ ಬರ್ಬೋದಾ?
ಬೇಡ, ಇಲ್ಲೇ ಬೇಡ.
ನೋಡ್ರಿ ಮೊಬೈಲ್.
ಅಯ್ಯೋ, ಹೆಂಗ್ ಮಾಡಿದ್ದಾರೆ, ಸಖತ್ತಾಗಿದೆ. ಚಿಕ್ಕ ಚಿಕ್ಕ ಗಿಡದಲ್ಲೇ ಎಷ್ಟು ಚೆನ್ನಾಗಿದೆಯಲ್ಲಪ್ಪ, ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು. ನಾವು ಹತ್ತಿದ್ರೆ ನಮ್ಮ ಸೀರೆ ಎಲ್ಲ ಹೋಗ್ಬಿಡುತ್ತೆ ಈ ಮುಳ್ಳಲ್ಲಿ.
ಬನ್ನಿ
ಅದ್ ಹೆಂಗ್ ಬರೋದು ಮುಳ್ಳು?
ಇಲ್ಲ, ಒಂದ್ ಕಲ್ಲ ಏನಾರು ಒಂದೇ ಒಂದಿರಪ್ಪ, ಒಂದೇ ಒಂದು ಕಲ್ಲ ಏನಾರು ಇಡಿ, ಒಂದೋ ಎರಡು ಕಲ್ಲಿಡಿ.
ನೀನು ಬರ್ತೀಯಾ? ವೆರಿ ಗುಡ್ ವೆರಿ ಗುಡ್.
ಮತ್ತೆ
ನಮ್ಮ ಇದು ಕಾಯಿಲೆಗಳೆಲ್ಲ ಓಡೋಟಾಗುತ್ತೆ ಬಿಡು.
ನೀನ್ ಏನ್ ಅನ್ಕೊಂಡಿದ್ಯಾ ನೀನು?
ಯಾಕೆ ಅಂತಂದ್ರೆ ಅಂತೂ ಇವ್ರು ಕರ್ಕೊಂಡು ಹೋಗ್ತಾ ಇದಾರಲ್ಲ.
ಅದಕ್ಕೆ ಅಲ್ವಾ ಎಲ್ಲಾದ್ರೂ ನಾನು ನುಗ್ಗೋದು, ಎಲ್ಲಾದ್ರೂ.
ಬನ್ನಿ ಮೇಡಮ್.
ಹಾ, ತುಂಬ thanks ನಮಗೆ. ನಿಮ್ಮದೇನಾ ಇದು ತೋಟ?
ಹ್ಞೂ, ತೋಟ ನಮ್ಮದೇ.
ಎಷ್ಟು ಎಕರೆ?
ಇಷ್ಟೇ ಮೇಡಮ್, ಇಷ್ಟೇ.
ಎಷ್ಟು ಎಕರೆ ಇದೆ? ಎಷ್ಟು ಮರ ಇದೆ?
ಇರಿ, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಅಲ್ಲೇ ನಿಂತ್ಕೊಳ್ಳಿ. ಸರಿ, ಯಾಕಂದ್ರೆ ಪಾಪ ಚೆನ್ನಾಗಿರೋ ನೀವು ಚೆನ್ನಾಗಿರ್ಬೇಕು ಫಸ್ಟು.
ನೋಡಿ, ನನ್ನ ಆಸೆ ದೇವ್ರು ಪೂರೈಸ್ಕೊಟ್ರಲ್ಲ, ಅದಕ್ಕೆ ಖುಷಿ ಪಡ್ತೀನಿ ನಾನು.
ಪೇಷಂಟ್ ಆಗಿ ಬನ್ನಿ.
ಹೇಳಿ ಬನ್ನಿ.
ತೊಗೊಳ್ಳಿ ಮೇಡಮ್.
ಯಾವ್ದು?
ಅಲ್ಲಿ ಚಿಕ್ಕದಿದೆಯಲ್ಲ, ಆ ಚಿಕ್ಕದು ಮ್ಯಾಂಗೋ ಹೆಸರೇನು? ಇಲ್ಲಿ ಚಿಕ್ಕದಿದೆಯಲ್ಲ, ಅದರ ಹೆಸರೇನು?
ಇದು ರಾಜಗಿರ.
ಅಲ್ಲಲ್ಲ, ಅಲ್ಲಿ ಅಲ್ಲಿ
ಇದು ಬಂದು ಬೆಂಕಿ. ಅದು ನೀಲಂ.
ಓ, ಆ ಕಡೆ.
ಹಾಂ, ಅದು ನೀಲಂ. ಹಾಂ, ಅದ್ರಾಗ ಚೆನ್ನಾಗಿಲ್ಲ ಮೇಡಮ್.
ಒಂಚೂರು
ತಟ್ಟೆಗಂದ್ರೆ ಅದ್ರಾಗ ಇಟ್ಕೊಬಳ್ಳಿ, ಅಲ್ಲೈತೆ, ಚೆನ್ನಾಗೈತೆ.
ಒಂದು ನಿಮಿಷ ಬನ್ನಿ, ಒಂದು ನಿಮಿಷ ಬನ್ನಿ, ಒಂದು ನಿಮಿಷ ಬನ್ನಿ.
ಇಲ್ಲಾಂದ್ರೆ ಸೈಜ್ ಇದ್ರೆ ಕಿತ್ಕೊಳ್ಳಿ.
ಅಲ್ಲಲ್ಲ, ನಾನು ವಿಡಿಯೋ ಮಾಡಿ ನಿಮ್ಗೆ ಕಳಿಸ್ತೀನಿ ನೋಡಿ, ತಗೊಳ್ಳಿ.
ಇರಿ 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 ಇರಿ, ಕಡೆ ಬನ್ನಿ. ಹಾಂ, ಕಟ್.
ಇದಿಷ್ಟು ಕಟ್ ಮಾಡ್ತೀನಿ.
ಅಲ್ಲ ಅಲ್ಲ, ಕಟ್ ಮಾಡೋದು ಮುರಿದ್ಕೊಂಡ್ರೆ ಚೆನ್ನಾಗಿರ್ತದೆ.
ನೀವು ಮುರಿದೆ.
ಹಾಂ, ಮುರೀರಿ ಹಂಗೆ.
ಇದೊಂದು ಬಂಚ್ ತಗೊಳ್ಳಿ.
ಇಟ್ಕೊಳ್ಳಿ.
ಹಾಂ, ಅದೊಂದು ಬಂಚ್.
ಯಾಕಂದ್ರೆ ಪೂಜೆಗೆ ಅಂತ ಇದ್ದೀರಾ, ಕೆಳಗಡೆಗೆ ಬೀಳಬಾರ್ದು.
ಹೌದೌದು, ಮೇಲೆ ಇರಿ, ಪರವಾಗಿಲ್ಲ, ತಟ್ಟೆಗೆ ಇಡ್ತೀನಿ ಬಿಡಿ.
ಇದು ಚೆನ್ನಾಗಿದೆ ಮೇಡಮ್. ಇವಾಗ ಬೇಡ ಮೇಡಮ್, ಬೇಡ ಮೇಡಮ್, ಬೇಡ ಬೇಡ.
ನೋಡು, ಅಲ್ಲಿ ಬಂಚ್ ಬಂಚಾಗಿದೆ ದಿನ.
ಅಲ್ಲ, ಬಂಚಿರ್ಬೇಕು ಅಂತ.
ಹಾಂ, ಇಲ್ಲೈತೆ.
ಹಾಂ, ಸರಿ.
ನಿಮ್ಗೆ ಯಾವ ಪೂಜೆಗೆ ಅಂತ ಇದ್ದೀರಾ, ಚೆನ್ನಾಗಿರೋ ಹಣ್ಣ ಕೊಡಬೇಕು
ಇದೆಲ್ಲ ಹಣ್ಣಾಗುತ್ತಾ?
ಮೇಡಮ್. ಇದು ಇನ್ನೂ ಸ್ವಲ್ಪ ಕೆಳಗಡೆ
ಅಲ್ಲ, ಹಣ್ಣಾಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ ನಮ್ಗೆ.
ಇದು ಇವಾಗ ಹಣ್ಣಾಗಲ್ಲ, ಇದು ಇನ್ನೂ ಸ್ವಲ್ಪ ದಿನ ಹೋಗ್ಬೇಕು.
ಹಾಂ, ಇದೇನು ಇದು ಇದೇನು ಇದು?